ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಇದೇ ಫಸ್ಟ್ ಟೈಮು ನಮ್ಮ ಮನೇಲಿ ತಲೆ ಮಾಂಸನ ತೊಗೊಂಬಂದಿರೋದು ತೊಗೊಂಬಂದಿರೋದು ಆಮೇಲೆ ಫಸ್ಟ್ ಟೈಮೇ ನಾನು ಮಾಡ್ತಾ ಇರೋದು. ನಾನು ಇದುವರೆಗೂ ಮಾಡಿಲ್ಲ ಯಾವತ್ತೂ, ಇದೇ ಫಸ್ಟ್ ಟೈಮ್ ಮಾಡಿರೋದು. ಸ್ವಲ್ಪ ಡಿಫ್ರೆಂಟಾಗಿರಲಿ. ಯಾವಾಗಲೂ ಚಿಕನ್ನು ಫಿಶ್ಶು ಬರೀ ಇವನ್ನೇ ಆಗೋದು. ಫಿಶ್ಶು ಜಾಸ್ತಿ ಇಲ್ಲ, ಯಾವಾಗಲೂ ನಾನ್ ವೆಜ್ಜು ಅಂದ ತಕ್ಷಣ ಚಿಕನ್ನೇ ಜಾಸ್ತಿ. ನನಗೂ ಅಷ್ಟಾಗಿ ಏನೂ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅಂದರೆ ಏನೂ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಅಂದರೆ ಅಷ್ಟು ಪರ್ಫೆಕ್ಟಾಗೆಲ್ಲ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಎಲ್ಲನೂ ಕೂಡ ಹೋಗ್ತಾ ಹೋಗ್ತಾನೆ ಕಲಿಯೋದು. ಒಬ್ರನ್ನ ನೋಡಿ ಕಲಿಯೋದಿರುತ್ತೆ, ಕೆಲವ್ರ ಹತ್ರ ಕೇಳ್ಕೊಂಡು ಕಲಿಯೋದಿರುತ್ತೆ, ಕೆಲವುದನ್ನು ನೋಡಿ ಕಲಿಯೋದಿರುತ್ತೆ. ಈ ರೀತಿ ಒನ್ನ ಒಬ್ಬೊಬ್ರದ್ದು ಒಂದೊಂದು ಥರ. ಈ ರೀತಿ ನಾನು ಅಷ್ಟೇ ಒಬ್ಬೊಬ್ಬರನ್ನ ನೋಡಿಕೊಂಡು ಕೇಳಿಕೊಂಡು ಅಥವಾ ಅವರು ಯಾವ ಥರ ಲೈಫನ್ನು ಲೀಡ್ ಮಾಡ್ತಾರೆ ಅದನ್ನು ನೋಡಿಕೊಂಡು ನಾನು ಕೂಡ ಅಪ್ಡೇಟ್ ಆಗಿರೋದು. ಎಲ್ಲನೂ ಕೂಡ ನಮಗೆ ಗೊತ್ತು, ನಮಗೆಲ್ಲ ನನ್ನ ನನ್ನಿಂದನೇ ಬೆಳಕರಿಯೋದು ಈ ಥರ ಎಲ್ಲ ನಾನು ಅಂದ್ಕೊಂಡಿಲ್ಲ. ನನಗೆ ಅಂದರೆ ಎಲ್ಲದನ್ನು ಕೂಡ ಫಸ್ಟಿಂದನೂ ಕಲ್ತಿಲ್ಲ, ಫಸ್ಟಿಂದನೂ ಬರೋದೂ ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ, ಹೇಳಿದ್ದು ಹೇಳೋದಿಲ್ಲ. ಎಲ್ಲ ಅರ್ಧ ಎಲ್ಲ ಅರ್ಧ ಅರ್ಧ ಫಿಫ್ಟಿ ಫಿಫ್ಟಿ ಅಂತ ಅಂದ್ಕೋಬೋದಷ್ಟೇ. ಹಾಗೆಯೇ ನನಗೆ ನಾನ್ ವೆಜ್ಜಲ್ಲಿ ತಲೆ ಮಾಂಸ ಹೆಂಗೆ ಮಾಡೋದಂತ ಗೊತ್ತಿರಲಿಲ್ಲ. ನನ್ನ ಫ್ರೆಂಡು ಆಮೇಲೆ ನಮ್ಮಮ್ಮ ಇವ್ರನ್ನ ಸಜೆಷನ್ ಕೇಳಿಕೊಂಡು ನಾನು ಮಾಡಿರೋ ಅಂಥದ್ದು. ಯಾವ ರೀತಿ ಮಾಡಿದ್ದೀನಿ ಅಂತ ನೀವು ವ್ಲಾಗಲ್ಲಿ ನೋ ನೋಡ್ಕೊತಾ ಹೋಗಿ. ನಾನು ಇನ್ನೊಂದು ಕೆಲವೊಂದಷ್ಟು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಯಾವಾಗಲೂ ಇದನ್ನೇ ಇದ್ರ ಬಗ್ಗೆನೇ ಹೇಳ್ತಾಯಿದ್ರೆ ನಾನು ಅಲ್ಲಿ ಏನು ಮಾಡ್ತೀನಿ ಅಂದರೆ ನೀವು ವೀಡಿಯೋ ಮೂಲಕ ನೋಡ್ತೀರ, ಆಡಿಯೋ ಕೇಳ್ಕೋಬೇಕಲ್ವ, ನನ್ನ ಬಗ್ಗೆ ಇನ್ನೂ ಕೆಲವೊಂದು ಇಷ್ಟು ಮಾಹಿತಿನ ನಾನು ಕೊಡಬೇಕಲ್ವ, ಹಾಗಾಗಿ ನಾನು ಕೊಡ್ತೀನಿ. ಸದ್ಯಕ್ಕೆ ಏನು ಅಂತ ಅಂದರೆ ಒಂದು ಅರ್ಧ ಕೆ ಜಿ ಮಟನ್ ಇತ್ತು ಅದರಲ್ಲಿ ತಲೆ ಮಾಂಸ. ನಾವು ತರೋದೇ ಅಪರೂಪ ಫ್ರೆಂಡ್ಸ್. ಅಪರೂಪ ಅನ್ನೋದಕ್ಕಿಂತ ಇದೇ ಫಸ್ಟ್ ಟೈಮ್ ಅಂದ್ಕೋಬೇಕು. ನಮ್ಮ ಲೈಫಲ್ಲೇ ತಲೆ ಮಾಂಸ ಮಾಡ್ತಾಯಿರೋದು ಇದೇ ಫಸ್ಟು. ನಿಮ್ಗೆ ಗೊತ್ತಿರುತ್ತೆ ಮಟನ್ ರೇಟಿಗೆ ಎಷ್ಟೆಷ್ಟಿದೆ, ಚಿಕನ್ ರೇಟ್ ಎಷ್ಟೆಷ್ಟಿದೆ, ಫಿಶ್ ರೇಟ್ ಎಷ್ಟೆಷ್ಟಿದೆ ಅಂತ ಅಂದ್ಬಿಟ್ಟು. ಯಾವಾಗಲೂ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಯಾವಾಗಲೂ ಮಟನ್ ತಂದು ತಿನ್ನೋಕ್ಕಾಗಲ್ಲ. ಹೌದು ಹೌದಾ ಇಲ್ವೋ ಹೇಳಿ ಅಲ್ವಾ? ಯಾವಾಗಲೂ ರೇರ್ ಆಗಿ ತಂದು ತಿಂತಾರೆ. ಈ ರೀತಿ ಇರುವಾಗ ಕೆಲವೊಬ್ಬೊಬ್ಬರು ನಾನು ಇದನ್ನು ವಾಟ್ಸಪ್ ಸ್ಟೇಟಸ್ಗೆ ಅಂತ ಹಾಕಿದ್ದೆ. ಇದನ್ನು ಮಾಡಿದಾಗ ಅಂದರೆ ಕೆಲವೊಂದಷ್ಟು ಜನಕ್ಕೆ ಇದಾಗಿ ಮಾಡಿದ್ದೆ, ಕಾ ತೋರಿಸೋ ಹಾಗೆ. ಅಂದರೆ ಇಷ್ಟು ಜನಕ್ಕೆ ಶೇರ್ ಮಾಡಬೇಕು ಅಂತ ಮಾಡಿದ್ದೆ, ಇಷ್ಟು ಜನಕ್ಕೆ ಶೇರ್ ಮಾಡಬಾರ್ದು ಅಂತ ಮಾಡಿದ್ದೆ. ಆ ಥರ ಸ್ಟೇಟಸಿಗೆ ಹಾಕಿದ್ದೆ. ಅಲ್ಲಿ ಒಂದು ಕಮೆಂಟ್ ಬಂತು. ಅಂದರೆ ನಾನು ಅವ್ರಿಗೆ ನನ್ನ ಕಾಂಟ್ಯಾಕ್ಟಲ್ಲಿರೋರಿಗೆ ಅವ್ರಿಗೆ ನಾನು ಶೇರೇ ಮಾಡಿಲ್ಲ. ಬಟ್ ನನಗೆ ಯಾ ನಾನು ಯಾರಿಗೆ ಶೇರ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿದ್ನಲ್ವ, ಅವರು ಇನ್ನೊಬ್ರಿಗೆ ಯಾರಿಗೆ ಶೇರ್ ಮಾಡಬಾರ್ದು ಅಂತ ಹೇಳಿದ್ದೆ ಅವರಿಗೆ ತೋರಿಸಿರೋದು ಅವ್ರ ವಾಟ್ಸಪ್ ಮೂಲಕ ತೋರಿಸ್ಬಿಟ್ಟು ಹಿಂಗೆ ಹಿಂಗೆ ಏನು ರಿಚ್ ಆಗಿದ್ದಾರೆ ಹಂಗೆ ಮಾತ್ರ ವೀಡಿಯೋದಲ್ಲಿ ಹೇಳ್ಕೊಳ್ಳೋದು ಮಾತ್ರ ಈ ನಾಡಿ ಹೇಳ್ಕೊತಾಳೆ, ಏನೂ ಇಲ್ಲ ಎತ್ತೂ ಇಲ್ಲ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಮಾತ್ರ ಯಾವಾಗಲೂ ವಾರಕ್ಕೆ ನಾಲ್ಕು ಸತಿ ಚಿಕನ್ನು ಮಟನು ಇಲ್ದಲೇ ಇರೋದೇ ಇಲ್ಲ, ತರಕಾರಿ ಸಾಂಬಾರು ಮಾಡೋದೇ ಇಲ್ಲ. ಯಾವಾಗಲೂ ವಾರದಲ್ಲಿ ನಾಲ್ಕು ದಿನ ಬರೀ ಚಿಕನು ಮಟನು ಚಿಕನ್ನು ಮಟನು ಈ ರೀತಿ ತಿಂತಾಯಿರ್ತಾರೆ. ಇನ್ನೇನು ಅವರಿಗೆ ಅಂತ ಅಂದ್ಬಿಟ್ಟು ಅವರು ಅವ್ರ ಹತ್ರ ಹೇಳಿರೋದು. ಹೀಗೆ ವಿಚಾರಗಳು ಹಿಂಗಿಂಗೆ ಬಂತು. ಈ ಕೇಳ್ಕೊಂಡು ಸುಮ್ಮನೆ ಆಗೋಣ ಅಂದ್ಕೊಂಡ್ರೆ ಅದೇನೋ ಸುಳ್ಳೋ ನಿಜನೋ, ಸುಮ್ಮನೆ ಯಾರೋ ಹೇಳಿದ ಮಾತು ನಾವು ಹೆಂಗೆ ನಂಬೋದು ಅಂತ ನಾನು ಅಂದ್ಕೊಂಡೆ. ಬಟ್ ಅದು ನಿಜವಾಗ್ಲೂ ಕನ್ಫರ್ಮೇ ಆಯಿತು. ಬಟ್ ಅವ್ರು ಹೇಳಿದ್ದಾರೆ ಆಯಿತಾ. ಆ ರೀತಿ ಏನು ಸುಮ್ಮನೆ ವೀಡಿಯೋದಲ್ಲೆಲ್ಲ ಸುಳ್ಳು ಹೇಳೋದು ಈ ರೀತಿ ಎಲ್ಲ ಮಾಡ್ತಾಳೆ. ಸತ್ಯವಾಗಿ ಇದ್ದೂನು ಅವ್ರ ಮನಸ್ಸಲ್ಲಿ ಅದು ಹೆಂಗೆ ಹೇಳೋದಕ್ಕೆ ಮನ್ಸು ಬಂತು ಅಂತ ಗೊತ್ತಿಲ್ಲ. ಈ ರೀತಿ ಹೇಳ್ತಾರೆ, ಏನೋ ವಾರದಲ್ಲಿ ನಾವು ನಾಲ್ಕು ದಿನವೂ ಬರೀ ಚಿಕನು ಮಟನಲ್ಲೇ ತುಂಬ ತುಂಬ್ಕೊಂಡು ಹೋಗಿರ್ತೀವಿ ಅಂತ. ಸತ್ಯವಾಗ್ಲೂ ಹೇಳ್ತೀನಿ, ವಾರದಲ್ಲಿ ಒಂದಿನ ಮಿಸ್ ಮಾಡ್ದಲೇ ನಾವು ಮಾಡ್ತೀವಿ. ಅಂದರೆ ಸಂಡೇ, ಅದು ತಪ್ಪಿದ್ರೆ ಟ್ಯೂಸ್ಡೇ, ಇಲ್ಲಾಂದರೆ ಟ್ಯೂಸ್ಡೇಯಿಂದ ಫ್ರೈಡೇವರೆಗೂ ಯಾವತ್ತಾರ ಒಂದಿನ ಅಷ್ಟೇ. ಮ ಸಂಡೇ ಮಾಡಲಿಲ್ಲ ಅಂದರೆ ಹೇಳಿದ್ದು ಆಯಿತಾ. ಈ ರೀತಿ ಸಂಡೇ ಮಾಡಿದ್ದೆ ನಮ್ಮ ಮನೇಲಿ ಇನ್ನೂ ಮೂರು ದಿನ ಬೇಕಾದ್ರೆ ತಿಂದ್ರೂ ಇರುತ್ತೆ. ನಾವೇನು ಮಾಡ್ತೀವಿ, ಸೋಮವಾರ ತಿನ್ನಲ್ಲ, ಸಂಡೇ ತಿಂತೀವಲ್ವ, ಹಂಗಾಗಿ ಸೋಮವಾರ ತಿನ್ನಲ್ಲ. ಮಂಗಳವಾರಕ್ಕೆ ನಾನು ಹಾಗೇ ಫ್ರಿಜ್ ಒಳಗಡೆ ಇಟ್ಟಿರ್ತೀನಿ. ಸಂಡೇ ನೈಟು ಫ್ರಿಜ್ ಒಳಗಡೆ ಇಟ್ಟು ಮಂಗಳವಾರ ಸ್ವಲ್ಪ ಬಿಸಿ ಮಾಡಿ ಮಾರ್ನಿಂಗ್ ಟಿಫನ್ ಇದ್ದೇ ಇರುತ್ತೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ವ ನಮ್ಮ ಮನೆಯವರು, ಆವಾಗ ಮತ್ತು ನೈಟ್ಗೆ ನಮಗೆ ಸರಿ ಹೋಗುತ್ತೆ. ಈ ರೀತಿ ನಾನು ಮಾಡೋದು. ಅಂದರೆ ವಾರದಲ್ಲಿ ಎರಡು ದಿನ ಅನ್ನಂಗೆ ಆಯಿತು. ಅಂದರೆ ಒಂದೇ ದಿನ ತರೋದು, ಅದನ್ನೇ ಉಳಿದಿರೋದನ್ನೇ ಇಟ್ಟು ತಂಗ್ಳು ಥರ ಬಿಸಿ ಮಾಡಿ ಮಂಗಳವಾರ ತಿನ್ನೋದು ಈ ರೀತಿ. ಅದನ್ನೇ ಅದನ್ನು ತಿನ್ನೋಕ್ಕೆ ಇಷ್ಟೊಂದು ಹೇಳ್ತಾರಲ್ಲ, ಇನ್ನೇನಾದರೂ ನಿಜವಾಗ್ಲೂ ತಂದು ಮಾಡಿದ್ದಿದ್ರೆ ಇನ್ನೆಷ್ಟು ಬಾರಿ ಹೇಳೋರು ಅಂತ ಅನ್ನಿಸ್ತು. ಅದಾದಮೇಲೆ ಯೂಟ್ಯೂಬಿಂದ ಒಂದು ಒಂದು ದಿನಕ್ಕೆ ನಾಲ್ಕು ವೀಡಿಯೋ ಹಾಕ್ತೀನಿ ಅಂದರೆ ನಾನು, ಅಥವಾ ಮೂರು ವೀಡಿಯೋ ಹಾಕ್ತೀನಿ ಅಂದರೆ ಒಂದು ದಿನಕ್ಕೆ ನನಗೆ ಮೂರು ವೀಡಿಯೋಗೆ ಮೂರು ಸಾವಿರ ಬರುತ್ತೆ, ನಾಲ್ಕು ವೀಡಿಯೋಗೆ ನಾಲ್ಕು ಸಾವಿರ ಬರುತ್ತೆ. ಈ ರೀತಿ ಅಂದರೆ ನಿಮಗೆ ಯಾರೆಲ್ಲ ಯೂಟ್ಯೂಬರ್ ಇದ್ದೀರಾ ಅಥವಾ ನೋಡ್ತಾ ಇದ್ದೀರಾ ಅಥವಾ ಯೂಟ್ಯೂಬ್ ಮಾಡ್ದಲೇ ಇರೋರಿಗೂ ಕೆಲವರು ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡಿರ್ತೀರಲ್ವ, ಅವ್ರಿಗೆ ಗೊತ್ತಾಗಿರುತ್ತೆ ವ್ಯೂಸ್ ಎಷ್ಟು ಬಂದರೆ, ಸಬ್ಸ್ಕ್ರೈಬರ್ಸ್ ಎಷ್ಟು ಬಂದರೆ, ಎಷ್ಟು ಅಡ್ವರ್ಟೈಸ್ಮೆಂಟ್ ಬಂದರೆ ಡಾಲರ್ ಎಷ್ಟು ಕಂಪ್ಲೀಟ್ ಆಗುತ್ತೆ. ಹಾಗೆಯೇ ಈಗ ಪ್ರೆಸೆಂಟು ಒಂದು ಡಾಲರ್ಗೆ ಎಷ್ಟು ರುಪೀಸ್ ಇದೆ ಅನ್ನೋದು ನಿಮಗೂ ಕೂಡ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಕೆಲವರು ಅರ್ಧಂಬರ್ಧ ಈ ಕಡೆ ತಿಕ್ಲಕ್ಕೆ ತಿಕ್ಕಲು ಅಲ್ಲ, ಪುಕ್ಲಕ್ಕೆ ಪುಕ್ಲು ಅಲ್ಲ ಅಂಥದ್ದವರು ಒಂದು ಹೇಳಿ ಹಬ್ಸ್ಬಿಡೋದು, ಒಂದು ವೀಡಿಯೋಗೆ ಒಂದು ಸಾವಿರ, ಎರಡು ವೀಡಿಯೋಗೆ ಎರಡು ಸಾವಿರ. ಅದಕ್ಕೆ ಅವಳು ನಾಲ್ಕು ವೀಡಿಯೋ ಹಾಕ್ಕೊಳ್ಳಿ, ತುಂಬ ಅತಿ ಆಸೆ ಅವಳಿಗೆ, ನಾಲ್ಕು ವೀಡಿಯೋಗೆ ನಾಲ್ಕು ಸಾವಿರ ಬರುತ್ತೆ, ಒಂದು ದಿನಕ್ಕೆ ಮೂರು ವೀಡಿಯೋ ಹಾಕಿದ್ರೆ ಮೂರು ಸಾವಿರ ಬರುತ್ತೆ ಅಂದರೆ ತಿಂಗ್ಳಿಗೆ ಎಷ್ಟು ಬರ್ಬೋದು, ವರ್ಷಕ್ಕೆ ಎಷ್ಟು ಬರ್ಬೋದು, ಈ ಥರ ಈ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು. ಒಂದು ದಿನಕ್ಕೆ ಒಂದು ಸಾವಿರ ಅಂತ ಅಂದರೆ ಒಂದು ವೀಡಿಯೋ ಹಾಕಿದ್ರೆ ಮೂವತ್ತು ದಿನಕ್ಕೆ ಮೂವತ್ತು ಸಾವಿರ, ಹಂಗಾರೆ ತಿಂಗ್ಳಿಗೆ ಮೂವತ್ತರಿಂದ ಅರವತ್ತು ಸಾವಿರ ದುಡಿತಾಳೆ ಇವಳು, ಹಂಗಾದ್ರೆ ದುಡ್ಡು ಏನು ಮಾಡ್ತಾವಳೆ? ಈ ರೀತಿ ಏನು ಮಾಡೋಕ್ಕಾಗಲ್ಲ, ಇಂಥವ್ರು ಈ ಥರ ಇರುತ್ತೆ. ಹಂಗೇನಾರ ಇದ್ದಿದ್ದಿದ್ರೆ ಮನೆ ಮನೆಗೇ ಮೂರರಿಂದ ನಾಲ್ಕು ಜನ ಯೂಟ್ಯೂಬರ್ ಆಗಿರೋರು. ಅದಾದಮೇಲೆ ಈ ಥರ ಕಷ್ಟಪಟ್ಟು ಕೆಲವರೆಲ್ಲ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಕೆಲವರೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಕೆಲವರೆಲ್ಲ ಗಾರೆ ಕೆಲ್ಸಕ್ಕೆ ಹೋಗ್ತಾರೆ. ಇಂಥವ್ರು ಇಂಥವರೆಲ್ಲ ಏನಕ್ಕೆ ಅಷ್ಟು ಕಷ್ಟಪಟ್ಟು ಮಾಡಬೇಕು? ಸುಮ್ಮನೆ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಮನೆಗೆ ನಾಲ್ಕು ಜನ ಮಾಡಿದ್ರೂ ಅಟ್ಲೀಸ್ಟ್ ಒಬ್ರದ್ದು ಲಾಸ್ ಆದ್ರೂ ಇನ್ನು ಮೂರು ಜನ ಕ್ಲಿಕ್ ಆದರೆ ಅವರವರೇ ತಿಂಗ್ಳಿಗೆ ಅಲ್ಲಿಗೆ ಅರವ ಮೂವತ್ತು ಅರವತ್ತು ತೊಂಬತ್ತು ಸಾವಿರ, ಒಂದೊಂದು ವೀಡಿಯೋ ಹಾಕಿದ್ರೆ ತೊಂಬತ್ತು ಸಾವಿರ ಬಂತಲ್ಲ, ಹತ್ರ ಹತ್ರ ಒಂದು ಲಕ್ಷ. ಈ ಥರನೂ ನಾವು ಯೋಚನೆ ಮಾಡ್ಬೋದಲ್ವ? ಹೆಂಗೆ ಅದು ಏನು ಗೊತ್ತಾ, ಆ ಕೆಲಸ ಮಾಡೋರಿಗೆ ಅವ್ರವ್ರ ಕೆಲಸ ಅದ್ರ ಬಗ್ಗೆ ಮಹತ್ವ ಏನಿದೆ ಅನ್ನೋದು ಅವ್ರಿಗೆ ತಾನೇ ಗೊತ್ತಿರುತ್ತೆ. ಇನ್ನು ಯಾರೋ ಏನೋ ಹೇಳಿದ್ರು ಅಂತ ಅಂದ್ಬಿಟ್ಟು ಅವೆಲ್ಲ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ನಾವು ಯಾಕೆ ನೂರು ಇನ್ನೂರಕ್ಕೆಲ್ಲ ಒಬ್ಬೊಬ್ರನ್ನ ನಾವು ಕೇಳಬೇಕಾಗಿತ್ತು ಹೇಳಿ? ಕೆಲವರೆಲ್ಲ ಹಂಗೇನೆ. ಇನ್ನೂ ಕೆಲವರು ಯೂಟ್ಯೂಬ್ ಬಗ್ಗೆ ಗೊತ್ತಿದ್ದೂ ಅವರು ಯೂಟ್ಯೂಬ್ ಮಾಡ್ತಿರ್ತಾರೆ, ಅವ್ರಿಗೆ ವ್ಯೂಸ್ ಬರಲ್ಲ ಅಂದ್ರೂ ಅಟ್ಲೀಸ್ಟ್ ಇವ್ಳಿಗೆ ವ್ಯೂಸ್ ಬರ್ತೈತೆ, ವೀಡಿಯೋ ಹಾಕೋಕ್ಕೆ ಒಂಥರ ಸೋಂಬೇರಿ ಹಂಗೆ ಹಿಂಗೆ ಆದ್ರೂ ನಮ್ಮ ಹತ್ರ ಕೇಳ್ತಾಳೆ. ಈಗ ಒಂದು ಒಂದು ಮಾತು ಕೇಳಿರ್ತೀನಿ ಒಬ್ಬರ ಹತ್ರ, ಫ್ರೆಂಡ್ ಹತ್ರ ಕೇಳಿದೆ ಅಂತ ಅಂದ್ಕೊಳ್ಳಿ, ಅಂದ್ಕೊಳ್ಳೋದೇನು ಕೇಳಿದ್ದೀನಿ. ಬಟ್ ಅವರು ಅಟ್ಲೀಸ್ಟ್ ಕೊಡ್ತೀನಿ ಅಂತನಾದರೂ ಅನ್ನಬೇಕು ಅಥವಾ ಕೊಡಲ್ಲ ಅಂತನಾದರೂ ಅನ್ನಬೇಕು. ಏನೋ ಒಂಥರ ನೆಗ್ಲೆಕ್ಟ್ ಥರ ಅಥವಾ ಕಟ್ ಮಾಡೋದು, ಈ ಥರ ಮಾಡೋದು, ಅಥವಾ ನಾವೇನೋ ಬ್ಯುಸಿ ಕೆಲಸದಲ್ಲಿದ್ದೀವಿ, ಬೇಡ ಅವೆಲ್ಲ ಸುಮ್ಮನೆ. ಆವಾಗ ಅರ್ಥ ಆಯಿತು ನನಗೆ, ಒಬ್ರನ್ನ ಯಾಕೆ ಕೇಳಬೇಕು, ಒಬ್ರ ಮೇಲೆ ಯಾಕೆ ಡಿಪೆಂಡ್ ಆಗಬೇಕು? ನಮ್ಮ ಏನಿದೆ ನಮ್ಮ ಕೈಯಲ್ಲಿ ಏನು ಕೆಲಸ ಇದೆ, ಕಸುಬು ಏನಿದೆ ಅದನ್ನು ಮಾಡ್ಕೊಂಡು ಹೋದರೆ ನಾಳೆ ದಿವಸ ನಮಗೆ ದೇವ್ರು ಕೈ ಹಿಡಿತಾನಲ್ವ? ಇನ್ನೊಬ್ರ ಹತ್ರ ಚೀತು ಅಂತ ಅನ್ನಿಸ್ಕೊಳ್ಳೋದು ಯಾಕೆ? ಈ ಥರ ಅನ್ನಿಸ್ಬಿಡ್ತು. ಒಂದೊಂದು ಸಲ ಹೆಂಗೆ ಅನಿಸುತ್ತೆ ಅಂದರೆ, ಜನ ಹೆಂಗೆಲ್ಲ ಚೇಂಜ್ ಆಗಿಬಿಡ್ತಾರೆ ಅಂದರೆ, ಏನೋ ನಾವು ಅದೇನೋ ಹೇಳ್ತಾರಲ್ಲ, ಅದೆಲ್ಲ ಈಗ ಸಡನ್ನಾಗಿ ಮಾತಿಗೂ ಬರಲ್ಲ ಫ್ರೆಂಡ್ಸ್, ಮಾತಾಡಬೇಕಾದ್ರೆ ಆ ಥರ ಅನಿಸ್ಬಿಡುತ್ತೆ. ನಾವು ಏನು ಎಲ್ಪೇ ಮಾಡಿಲ್ಲ, ನನ್ನ ಹತ್ರ ಎಲ್ಪ್ ಮಾಡಿಸ್ಕೊಂಡವ್ರೆಲ್ಲರೂ ಈಗ ಹಿಂತಿರುಗು ಯಾರೂ ನೋಡೋದಿಲ್ಲ. ನಾವೇನೋ ಒಂದೊಂದು ಸತಿ ಕೊಡೋದೇ ಇಲ್ವೇನೋ, ಅಥವಾ ಇನ್ನೂ ಕೊಟ್ಟೇ ಇರಲ್ಲ, ಆಗಲೇ ಏನೋ ಒಂಥರ ಬಾಯಿಗೆ ಬಂದಂಗೆ ಅಂದ್ಬಿಡೋದು, ಅಥವಾ ನಮ್ಮ ಮನಸ್ಸಿಗೆ ಹರ್ಟ್ ಆಗೋ ಥರ ಮಾತಾಡ್ಬಿಡೋದು, ಈ ಥರ ಮಾತಾಡ್ತಾರೆ. ಆವಾಗ ಸಖತ್ ಬೇಜಾರಾಗ್ಬಿಡುತ್ತೆ. ಇಲ್ಲ ಅಂತಂದರೆ ಯಾವುದ್ಯಾವುದೋ ಅಕೌಂಟಿಂದ ಒಬ್ಬರು ನಂಬರ್ ಹ್ಯಾಕ್ ಮಾಡಿರ್ತೀನಿ ಅಂದರೆ ಕಮೆಂಟನ್ನು ಅವ್ರದ್ದು ಏನು I D ಇದೆ ಅದನ್ನು ಹ್ಯಾಕ್ ಮಾಡಿರ್ತೀನಿ, ಕೆಟ್ಟದಾಗಿ ಕಮೆಂಟ್ ಮಾಡಿರ್ತಾರೆ. ಅದಾದಮೇಲೆ ಮತ್ತೆ ಇನ್ನೊಂದು I D create ಮಾಡೋದು, ಅಥವಾ ಬೇರೆಯವ್ರ ಐ ಡಿಗೆ ಹೋಗಿ ಫ್ರೆಂಡ್ಸ್ I ಡಿಗೋ ಯಾವ್ದಾರ ಐ ಡಿಗೆ ಹೋಗಿ ಮತ್ತೆ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಈ ರೀತಿ ಮಾಡ್ತಾರೆ. ಈಗ ಒಂದು ಎರಡು ಮೂರು ದಿವಸದಿಂದ ಕೆಲವು ಕಮೆಂಟ್ ಬಂತು, ನಾನು ನೋಡಿದ ಸೆಕೆಂಡಿಗೆ ನಾನು ಹೈಡ್ ಮಾಡಿದೆ.
ಮೂರು ದಿನ ಹಂಗೆ ಮಾಡಿದ್ರು, ಬೇರೆ ಐ ಡಿಯಿಂದ ಬೇರೆ ಐ ಡಿಯಿಂದ ಆ ಥರ ಕೆಟ್ಟದಾಗಿ ಕಮೆಂಟ್ ಮಾಡಿ. ನಾನು ನೋಡ್ತಾ ನೋಡ್ತಾ ಒಂದೊಂದು ಸೆಕೆಂಡ್ ಒಂದೊಂದು ನಿಮಿಷಕ್ಕೂ ನೋಡಿದೆ, ಈ ಥರ ಬಂತು. ನಾನು ಯಾವುದೂ ನೋಡಲಿಲ್ಲ, ಎಲ್ಲ ಹೈಡ್ ಮಾಡಿಬಿಟ್ಟೆ. ಮತ್ತು ಅವ್ರು ಮತ್ತೆ ಬೇರೆ ಐ ಡಿಗೆ ಹೋಗಿಯೇ ಇದು ಮಾಡ್ಬೇಕು. ಎಷ್ಟು ಜನ ಐ ಡಿಯಿಂದ ಕಮೆಂಟ್ ಮಾಡೋಕ್ಕೆ ಸಾಧ್ಯ? ನಾನು ಎಷ್ಟು I D I ಇದನ್ನು ಅವ್ರು ಎಷ್ಟು ಐ ಡಿಯಿಂದ ನನ್ನ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅಷ್ಟು ಐ ಡಿಯಿಂದ ನಾನು ಹೈಡ್ ಮಾಡ್ತಾ ಹೋಗ್ತೀನಿ. ಇದು ಅವರು ನೆನಪಲ್ಲಿರಲಿ. ಸುಮ್ಮನೆ ಟೈಮ್ ವೇಸ್ಟು. ಮತ್ತು ಇನ್ನೊಬ್ಬರು ಮೊಬೈಲ್ ಇಸ್ಕೊಂಡು ಕೇಳಿಕೊಂಡು ಅವರು ಟೈಪ್ ಮಾಡ್ತಾರಲ್ಲ, ಅವ್ರ ಕೈ ನೋವು ವೇಸ್ಟು ಅಷ್ಟೇ, ಟೈಮ್ಗೆ ವೇಸ್ಟು ಹೇಳ್ಬೇಕಂತ ಅಂದರೆ ಈ ಥರ ಇರುತ್ತೆ. ಕೆಲವ್ರಿಗೆ ಈ ಥರ ಅನುಭವ ಆಗಿದೆಯಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಅಥವಾ ಬೇರೆಯವರು ನಮ್ಮ ಬಗ್ಗೆ ಒಳ್ಳೆ ಒಪಿನಿಯನ್ ಒಪಿನಿಯನ್ ಇರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ಅಯ್ಯೋ ಅವಳು ಅಂಥವಳು, ಇವಳು ಇಂಥವಳು, ಈ ಥರ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳ್ಬಿಟ್ಟು ಅವ್ರಿಗೂ ಕೂಡ ನಮ್ಮಲ್ಲಿರೋ ಅಂಥ ಒಂದು ಒಳ್ಳೆ ನಂಬಿಕೆನ ಹಾಳು ಮಾಡೋದು. ಈ ಥರ ಸುಮಾರು ನಡೆದಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಕೆಲವ್ರು ನಂಬ್ತೀರಾ, ಕೆಲವ್ರು ನಂಬಲ್ಲ. ಬಟ್ ನಂಬಿ ನಂಬಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇರೋ ಸಿಚುಯೇಷನ್ಸ್ನ ಕೆಲವೊಂದೊಂದು ನಮ್ಮ ಜೊತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯೂಟ್ಯೂಬರ್ ಯಾರೂ ಶೇರ್ ಮಾಡೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲರೂ ಅವ್ರವ್ರ ಭಾವನೆ ಪ್ರಕಾರ ಅವರು ಶೇರ್ ಮಾಡ್ಕೊತ ಹೋಗ್ತಾರೆ ಅವ್ರಿಗೆ ಬೇಕಾಗಿರೋ ಕಂಟೆಂಟ್ ವೀಡಿಯೋದಲ್ಲಿ. ನಾನು ಕೂಡ ನನ್ನ ಕಂಟೆಂಟ್ ವೀಡಿಯೋದಲ್ಲಿ ನಾನು ಇದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಯಾರು ಯಾರಿಗೂ ಕೂಡ ಡಿಪೆಂಡ್ ಆಗಬೇಡಿ. ಅವ್ರು ಮಾಡಿಕೊಡ್ತಾರೆ, ಇವ್ರು ಕೊಡ್ತಾರೆ ನನಗೆ, ಇವ್ರು ನನ್ನ ಲೈಫನ್ನು ಮುಂದಕ್ಕೆ ತೊಗೊಂಡು ಹೋಗ್ತಾರೆ ಅಂತ ಯಾರು ಯಾರಿಗೂ, ಹೆಂಡ್ತಿ ಗಂಡನ ಮೇಲಾಗಿರ್ಬೋದು, ಗಂಡ ಹೆಂಡ್ತಿ ಮೇಲಾಗಿರ್ಬೋದು, ಮಕ್ಕಳು ಮೇಲೆ ತಾಯಿ, ತಾಯಿ ಮೇಲೆ ಮಕ್ಕಳು, ಅಥವಾ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿರ್ಬೋದು, ಎನಿವನ್ನು, ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ನಿಮ್ಮ ಲೈಫು ನಿಮ್ಮ ನಿಮ್ಮದೇ. ಬ್ರಹ್ಮ ಬರಿಬೇಕಾದ್ರೆ ಹಣೆ ಬರ ಎಲ್ಲರದ್ದು ಸೇರೇ ಬರೆದಿರ್ತಾನೆ, ಒಬ್ಬೊಬ್ರಿಗೆ ಒಂದೊಂದು ಥರನೇ ಬರೆದಿರ್ತಾನೆ. ಅದನ್ನು ಹೆಂಗೆ ತೊಗೊಂಡು ಹೋಗ್ತೀವಿ ಅನ್ನೋದು ನಮ್ಮ ಮೇಲೆ ಬಿಟ್ಟಿದ್ದು. ಎಲ್ಲರಿಗೂ ಒಂದೇ ಬುದ್ಧಿ ಕೊಟ್ಟಿರ್ತಾನೆ. ಅದನ್ನು ನಾವು ಯೋಚನೆ ಮಾಡೋದ್ರ ಪ್ರಕಾರ ಹೋಗುತ್ತೆ, ಕೆಲಸ ಮಾಡೋದ್ರ ಪ್ರಕಾರ ಹೋಗುತ್ತೆ. ಅವರು ಈಗ ಕೆಲವು ಕೆಲವೊಂದೊಂದು ಯೂಟ್ಯೂಬರು ಡೈಲಿ ಮಿಸ್ಸೇ ಮಾಡಲ್ಲ ಅವರು, ಹಂಗೆ ಆಗ್ತಾಯಿದ್ದಾರೆ ಅಂತ ಅಂತ ಇರಬೇಕಾದ್ರೆ ಅವ್ರ ಕೆಪಾಸಿಟಿ ಒಂಥರ ಇರುತ್ತೆ. ನಾನು ವಾರಕ್ಕೊಂದು ಅಥವಾ ಒಂದಿನ ಬಿಟ್ಟು ದಿನ ಒಂದು ಈ ಥರ ಆಗ್ತಾಯಿದೆ, ನನ್ನ ಕೆಪಾಸಿಟಿ ಈ ರೀತಿ ಇರುತ್ತೆ. ಅದು ನಾನು ಕೂಡ ಅವ್ರಂಗೆ ಆಗಬೇಕು ಅಂದರೆ ನಾನು ಶ್ರಮ ಪಡಬೇಕು. ಒಂದೊಂದು ದಿನ ಅವ್ರಿಗೂ ಮಿಸ್ ಆಗ್ಬೋದು, ಬಿಟ್ಟು ಇದಾಗ್ಬೋದು, ಅಥವಾ ನಾನು ನಾಳೆ ದಿನ ಅವ್ರಿಗಿಂತನೂ ಕೂಡ ನಾನು ಮೇಲೆ ಹೋಗ್ಬೋದು, ಯಾರಿಗೆ ಗೊತ್ತು? ಅದೆಲ್ಲ ನಮ್ಮ ಕೈಯಲ್ಲೇ ಇದೆ. ಈ ರೀತಿ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಉತ್ತರ ಏನು ಸಿಗಬೇಕಂತ ಅಂದರೆ ನಾನು ಕಷ್ಟಪಡಬೇಕು. ಒಂದು ನನಗೂ ಸ್ವಲ್ಪ ಟೈಮ್ ಬರಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ. ಅಲ್ಲಿವರೆಗೂ ಅವಮಾನಗಳನ್ನೆಲ್ಲ ಸಹಿಸ್ಕೋಬೇಕಾಗುತ್ತೆ. ನಮ್ಮ ಬಗ್ಗೆ ನೆಗೆಟಿವ್ ಎಲ್ಲ ಬಂದಾಗ ನಾವು ಕೂಡ ಸರಿ ಆಯ್ತಪ್ಪ, ನಮ್ಮ ಬಗ್ಗೆ ನೆಗೆಟಿವೇ ಇರಲಿ, ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೋಬೇಕಾಗುತ್ತೆ. ತುಂಬ ಸಖತ್ ಬೇಜಾರು ಮಾತ್ರ. ಆ ಥರ ಒಂದು ಒಳ್ಳೆ ಒಪಿನಿಯನ್, ನಮ್ಮ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇದ್ದ ವ್ಯಕ್ತಿಗೆ ಹೋಗ್ಬಿಟ್ಟು ಒಂದು ನಮ್ಮ ಬಗ್ಗೆ ಬೇರೆ ಥರ ಹೇಳಿ ಅವ್ರಿಗೆ ಅವ್ರ ಮನಸ್ಸಲ್ಲಿ ಕೆಟ್ಟ ಆಲೋಚನೆ ಬರ್ಸೋದು. ಈ ರೀತಿ ಇರೋ ಕಷ್ಟನ ಹೇಳ್ಕೊಂಡಿರ್ತೀವಿ, ಆ ಇವ್ಳಿಗೇನು ಕಷ್ಟ ಅದು ಇದು ಅಂತ ಅಂದ್ಬಿಟ್ಟು ಬೇರೆ ಥರ ಹೇಳೋದು. ಈಗ ನಾವು ಎಲ್ಲನೂ ಕೂಡ ಪರ್ಸ್ನಲ್ಲು, ಯೂಟ್ಯೂಬರು ಎಲ್ಲನೂ ಕೂಡ ಪರ್ಸ್ನಲ್ ಎಲ್ಲ ಹೇಳ್ಕೊಳ್ಳೋದಕ್ಕಾಗಲ್ಲ. ಆಲ್ಮೋಸ್ಟ್ ನಿಮಗೂ ಗೊತ್ತಿರುತ್ತೆ ಅನಿಸುತ್ತೆ. ನಮ್ಮ ಕೈಲಿ ಎಷ್ಟು ಮುಕ್ಕಾಲು ಪರ್ಸೆಂಟ್ ಹೇಳ್ಕೊಬೋದು, ಇನ್ನು ಕಾಲು ಪರ್ಸೆಂಟ್ ತೀರಾ ಪರ್ಸ್ನಲ್ಲು ಅಂದಾಗ ಅದನ್ನೆಲ್ಲನೂ ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳೋಕ್ಕಾಗಲ್ಲ. ಅದೊಂದು ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಇದು ಇಷ್ಟೆಲ್ಲ ವಿಚಾರಗಳು ಹೇಳಾದಮೇಲೆ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಬಂದಿರುತ್ತೆ ನಮ್ಮ ಬಗ್ಗೆ. ಅದು ಒಳ್ಳೇದು ಬಂದಿರುತ್ತೋ ಅಥವಾ ಕೆಟ್ಟದ್ದು ಬಂದಿರುತ್ತೋ ಅದು ನಾನು ಹೇಳೋದಕ್ಕಾಗಲ್ಲ, ಅದು ನಿಮ್ಮ ನಿಮ್ಮ ಮನಸ್ಸಲ್ಲಿರುತ್ತೆ ಅಷ್ಟೇ. ನನ್ನ ಕೈಲಿ ಹೇಳ್ಕೊಳ್ಳೋದಾಕೋದು ಸಖತ್ ಬೇಜಾರಾಗ್ತಾಯಿತ್ತು. ಹಾಗಾಗಿ ಈ ವಿಡಿಯೋ ಮೂಲಕ, ಈ ಕಂಟೆಂಟ್ ವ್ಲಾಗ್ ಮೂಲಕ ನಾನು ಈ ವಿಚಾರಗಳನ್ನ ಹೇಳ್ಕೊಂಡೆ ಅಷ್ಟೇ. ಇನ್ನು ಮುಂದೆ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು. ಯಾರ ಹತ್ರನೂ ಚೀತು ಅನ್ನಿಸ್ಕೊಳ್ಳೋದು ಬೇಡ ಒಂದೊಂದು ಮಾತು. ಇಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡೋದು. ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. Thank you for watching. Bye, take care.